ನೋಡಿ, ನೀವು ಹೇಳಿದಾಗೆ ನಾನು 3 ಬಾರಿ ಶಾಸಕನಾಗಿ ಸ್ಪರ್ಧೆ ಮಾಡಿದ ಎಲ್ಲ ಚುನಾವಣೆಯಲ್ಲಿ ಉಡುಪಿ ಕ್ಷೇತ್ರದ ಜನತೆ ನನ್ನನ್ನು ಗೆಲ್ಲಿಸಿದ್ದಾರೆ. 2018ರಿಂದ 23 ಒಂದು ಸುವರ್ಣಯುಗ ಉಡುಪಿಗೆ. ಸುಮಾರು 3,000 ಕೋಟಿಗಿಂತ ಹೆಚ್ಚು ಅನುದಾನಗಳು, ಏನೇನು ಉಡುಪಿಯ ಅಭಿವೃದ್ಧಿ ಆಗಬೇಕು, 4 ಲೈನ್ ರಸ್ತೆ ಬ್ರಹ್ಮಾವರದಿರ್ಬೋದು, ಜಿಲ್ಲಾಸ್ಪತ್ರೆ ಇರ್ಬೋದು, ವಾರಾಹಿ ಕುಡಿಯೋ ನೀರು ಯಾವುದೇ ಆಗಬೇಕಾ, ಇದೆಲ್ಲವನ್ನು ಗಮನ ಕೊಟ್ಟು ಈ ಕಿಂಡಿ ಅಣೆಕಟ್ಟುಗಳು ಭಾಳ ದೊಡ್ಡ ಅಭಿವೃದ್ಧಿಯನ್ನು ಮಾಡಿದ್ದೇನೆ. ಕಾರ್ಯಕರ್ತರ ತಂಡ ಅಷ್ಟು ಒಳ್ಳೆಯದಿತ್ತು, ಯಾರು ನಿಂತರೂ ಗೆಲ್ತಾರೆ ಅಂತ ಹೇಳುವಂಥ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ನನಗೆ ಚುನಾವಣೆಯಲ್ಲಿ ಟಿಕೆಟ್ ತಪ್ತದೆ ನನಗೆ ಗೊತ್ತಿರಲಿಲ್ಲ. ಶ್ರೀನಿವಾಸ ಶೆಟ್ಟರು ನಿಲ್ಲುವುದಿಲ್ಲ ಅಂತ ಆದಮೇಲೆ ಒಮ್ಮೆ ಇಲ್ಲ, 2 ಬ್ರಾಹ್ಮಣರಿಗೆ ಕಷ್ಟ, ಅವರು ಕೊಡುಗೆರಿಗೆ ಕೊಡ್ತಾರೆ ಅಂತ ಹೇಳಿ ಬಂತು. ಆದರೂ ಇತ್ತು, 2 ಬ್ರಾಹ್ಮಣರ ಹತ್ರ ಕೊಡ್ತಾರೆ, ರಘುಪತಿ ಭಟ್ರನ್ನು ಬಿಡಲ್ಲ ಅಂತ ಹೇಳುವಂಥದ್ದು ಇತ್ತು. ಲಾಸ್ಟ್ ಮಿನಿಟ್ವರೆಗೆ ಹೇಳ್ತಾ ಇದ್ರು. ಆದರೆ ನನಗೆ TV ನೋಡುವಾಗ ಗೊತ್ತಾಯ್ತು ಇಲ್ಲ ಅಂತ, ಬೇಸರ ಆಯಿತು. ಆದರೆ ನನಗಾಗ ಕನ್ವಿನ್ಸ್ ಆಯ್ತು ಏನು ಅಂತ ಹೇಳಿದರೆ, ನಮ್ಮ ನಾಯಕರುಗಳು ಏನು ಹೇಳಿದರು ಅಂದರೆ, ನೋಡಿ, ಈ 3 ಜಿಲ್ಲೆಯಲ್ಲಿ ಸಾಮಾಜಿಕ ನ್ಯಾಯಕ್ಕೋಸ್ಕರ ಒಂದು ಮೀನುಗಾರರಿಗೆ ಒಂದು ಸ್ಥಾನ ಕೊಡಬೇಕು. 3 ಜಿಲ್ಲೆಯಲ್ಲಿ ಬೇರೆ ಎಲ್ಲಿಯೂ ಕೊಡಲಿಕ್ಕಾಗಲ್ಲ, ಯಶ್ಪಾಲ್ ಸುವರ್ಣರಿಗೆ ಕಾಪುವಲ್ಲಿ ನಿಂತರೆ ಗೆಲ್ಲಿಕ್ಕಾಗಲ್ಲ ಅಂತ ಹೇಳುವಂಥ ಸರ್ವೆ ರಿಪೋರ್ಟ್ ಇದೆ. ಇಲ್ಲಿ ಯಾರು ನಿಂತರೂ ಗೆಲ್ತಾರೆ, ಹಾಗಾಗಿ ಅವರು ಕಾರ್ಯಕರ್ತರಾದ್ರಿಂದ ಇಲ್ಲಿ ಹಾಕಿದ್ದೇವೆ ಅಂತ ಹೇಳುವಂಥದ್ದನ್ನು ಪಕ್ಷಕ್ಕೆ, ನಿಮ್ಮ ನೆಗೆಟಿವ್ ಅಲ್ಲ, ನೀವು ಪಕ್ಷಕ್ಕೆ ಕೊಡುಗೆ ಮಾಡಬೇಕು ಅಂತೇಳಿ. ಮತ್ತು ನಾನು ಕನ್ವಿನ್ಸ್ ಆಯಿತು, ಹಾಗಾಗಿ ನಾನು ಕೆಲಸ ಮಾಡಿದೆ. ಆಮೇಲೆ ನಾನು ಹೇಳಿದೆ, ನೀವು ನನ್ನನ್ನು ಮುಗಿಸಬೇಕು ಅಂತಲೇ ಇದ್ದರೆ ಏನೂ ಮಾಡಬೇಡಿ, ಇಲ್ಲದಿದ್ದರೆ ನನಗೆ ಪದವೀಧರ ಕ್ಷೇತ್ರದಲ್ಲಿ ಈಗಾಗಲೇ ಆಯನೂರು ಮಂಜುನಾಥ್ ಅವರು ಆಗ JDS ಹೋಗಿದ್ದರು. JDS ಹೋದವರು ಆಗ ಖಾಲಿ ಇತ್ತದು. ಬೈ ಎಲೆಕ್ಷನ್ನಲ್ಲಿ ನನಗೆ ಕೊಡ್ತಾರೆ, ನಿಮಗೆ ನಿಜವಾಗಿ ಈ ರೀತಿ ಸಾಮಾಜಿಕ ನ್ಯಾಯಕ್ಕೋಸ್ಕರ ನನ್ನ ಸ್ಥಾನ ಹೋಗಿದೆ ಅಂತಾದರೆ ಈಗ ಖಾಲಿ ಇದೆ, ಮತ್ತು ನಾನು ಮುಗಿಸಬೇಕು ಅಂತ ಮಾಡಿದರೆ ಏನು ಮಾಡಲಿಕ್ಕಾಗಲ್ಲ. ಇಲ್ಲ ಇಲ್ಲ, ನೀವು ಬೇಕು, ನಿಮ್ಮನ್ನು ಪರಿವಾರ ಬಿಟ್ಟುಕೊಡುವ ಪ್ರಶ್ನೆ ಇಲ್ಲ, ನೀವು ಒಳ್ಳೆ ಕೆಲಸಗಾರರು, ನಿಮ್ಮ ನೇತೃತ್ವ ಬೇಕು ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ನಾನು ಬೈ ಎಲೆಕ್ಷನ್ ಬರಲಿಲ್ಲ. ನಮ್ಮ ಎನ್ರೋಲ್ಮೆಂಟ್ ಸ್ಟಾರ್ಟ್ ಆದಾಗಲೂ ನಮ್ಮ ಪಕ್ಷದ ಎಲ್ಲ ನಾಯಕರುಗಳ ಹತ್ರ ಹೋಗಿ ಕೇಳಿದೆ, ಸಂಘದ ಹಿರಿಯರ ಹತ್ರ ಕೇಳಿದೆ, ಇಲ್ಲ ಮ್ಯಾಕ್ಸಿಮಮ್ ನನಗೆ ಆಗ್ತದೆ, ಯಾಕಂದರೆ ಆಗ ಭೋಜೇಗೌಡರಿಗೆ ಹೊಂದಾಣಿಕೆ ಆಗಿತ್ತು, ಅವರಿಗೆ ಮೇಲೆ ಕೊಟ್ಟರೆ ನಮಗಿಲ್ಲ ಅಂತ ಹೇಳುವಂಥದ್ದಿತ್ತು. ಆದರೆ ಕೊನೆಗೂ ಲಾಸ್ಟ್ ಮಿನಿಟ್ಗೆ ಇಲ್ಲಿಯೂ ತಪ್ಪಿ ಶಿವಮೊಗ್ಗಕ್ಕೆ, ನಮ್ಮ ಜಿಲ್ಲೆಗೆ ಒಂದೇ ಆಯಿತು, ಶಿವಮೊಗ್ಗಕ್ಕೂ ಹೋಯಿತು. ಆಗ ನಾನು ನಿರ್ಧಾರ ಮಾಡಿದೆ, ಇದು ನೀವು ಹೇಳಿದಾಗೆ ನಾನು ಮುನ್ನೆಲೆಗೆ ಬೀಳುವಂಥ, ಅಂದರೆ ಏನೋ ಹಿಂದೆ ಸರಿಯುವಂಥ ವ್ಯಕ್ತಿತ್ವ ಅಲ್ಲ, ನನಗೆ ಪೂರ್ತಿ ಫುಲ್ ಟೈಮ್ ಕೆಲಸ ಮಾಡುವಂಥ ವ್ಯಕ್ತಿತ್ವ ನಂದು. ಶಾಸಕನಾಗಿದ್ದಾಗ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡುವಂಥದ್ದು, ನಾನು ಮನೆಯಲ್ಲಿ ಕೂತ್ಕೊಳ್ಳುವಂಥ ವ್ಯಕ್ತಿತ್ವ ಅಲ್ಲ, ಜನರ ಕೆಲಸ ಮಾಡುವಂಥದ್ದು. ಜನರ ಕೆಲಸ ಮಾಡಬೇಕಾದ್ರೆ ಒಂದು ಹುದ್ದೆ ಇದ್ದರೆ, ಜವಾಬ್ದಾರಿ ಇದ್ದರೆ ಅದನ್ನು ಜನರ ಕೆಲಸವನ್ನು ಸಾಲ್ವ್ ಮಾಡಲಿಕ್ಕಾಗ್ತದೆ. ಆ ದೃಷ್ಟಿಯಿಂದ ಇದರಲ್ಲಿ ಚಿಹ್ನೆ ಇಲ್ಲ, ಪಕ್ಷದ ವಿರೋಧ ಅಂತ ಆಗಲ್ಲ, ಇದು ವ್ಯಕ್ತಿಯ ವಿರುದ್ಧ ಒಂದು ಹಾಕುವಂಥದ್ದು. ಸೊ ಹಾಗಾಗಿ ನಾನು ಸ್ಪರ್ಧೆ ಮಾಡೋದು ಅಂತ ಹೇಳ್ಕೊಂಡು ಇವತ್ತು ನಿರ್ಧಾರ ಮಾಡಿ ಜನರ ಕೆಲಸ ಮಾಡೋದಕ್ಕೋಸ್ಕರ ಇವತ್ತು ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ನೋಡಿ, 97ರಲ್ಲಿ ಈ ಜಿಲ್ಲೆ ರಚನೆ ಆಯಿತು. ನಾನು 2004ರಲ್ಲಿ ಪ್ರಥಮ ಬಾರಿಗೆ MLA ಆದೆ. ಅಷ್ಟವರೆಗೆ ಇಲ್ಲಿ ಜಿಲ್ಲಾಧಿಕಾರಿ ಸಂಕೀರ್ಣವೇ ಇರಲಿಲ್ಲ. ಹಳೆಯ ತಾಲೂಕು ಆಫೀಸಲ್ಲೇ ಜಿಲ್ಲಾಧಿಕಾರಿ ನಡೀತಾ ಇತ್ತು. ಸೊ ನಾನು ಶಾಸಕನಾದ ಮೇಲೆ ಜಿಲ್ಲಾಧಿಕಾರಿ ಸಂಕೀರ್ಣ ಆಗಬೇಕು ಅಂತ ಹೇಳ್ಕೊಂಡು ಜಾಗದ ಸಮಸ್ಯೆ ಇತ್ತು, ಮಣಿಪಾಲ್ದವರದ್ದು ಜಾಗದ ತಕರಾರಿತ್ತು. ಅದೆಲ್ಲವನ್ನು ಪರಿಹರಿಸಿಕೊಂಡು ಇವತ್ತು 30 ಕೋಟಿ ರೂಪಾಯಿಯಲ್ಲಿ ಇವತ್ತು ಇಡೀ ದೇಶವೇ ನೋಡುವಂಥ ಒಂದು ಜಿಲ್ಲಾಧಿಕಾರಿ ಸಂಕೀರ್ಣವನ್ನು ಡಾಕ್ಟರ್ VS ಆಚಾರ್ಯ ಮಾರ್ಗದರ್ಶನದಲ್ಲಿ ನಾವು ಮಾಡಿದ್ದೇವೆ. ಅಂದರೆ 2004ರಲ್ಲಿ MLA ಆದರೆ 2008ರಿಂದ ಪ್ರಾರಂಭ ಆಯಿತು, ಜಾಗದ ಸಮಸ್ಯೆ ಎಲ್ಲ ಪ್ರಾರಂಭ ಆಗಿ 12ನೇ ಇಸ್ವಿಗೆ ಡಾಕ್ಟರ್ VS ಆಚಾರ್ಯ ಇರುವಾಗಲೇ ಅದು ಉದ್ಘಾಟನೆ ಆಗುವಂಥ ಸಂದರ್ಭ ಬಂದಿತ್ತು. ಉದ್ಘಾಟನೆಯ ಸಂದರ್ಭದಲ್ಲಿ ಡಾಕ್ಟರ್ ಒಂದು ಭಾವನಾತ್ಮಕವಾಗಿ ಮಾತಾಡಿದ್ದು ನನಗೆ ಇವತ್ತಿಗೂ ಮನಸ್ಸಿಗೆ ಅದೊಂದು ಪ್ರಶಸ್ತಿ ಇದ್ದಾಗೆ, ನನಗೆ ನೊಬೆಲ್ ಪ್ರಶಸ್ತಿ ಇದ್ದಾಗೆ. ಅವ್ರು ಹೇಳಿದರು, ಉಡುಪಿ ಜಿಲ್ಲೆ ಇಷ್ಟು ಅಭಿವೃದ್ಧಿ ಆಗಿರಬೇಕಾದ್ರೆ ನಾನು ಕೃಷ್ಣನಾಗಿ ಕೆಲಸ ಮಾಡಿದರೆ, ನಾನು ಕೃಷ್ಣನಾಗಿ ಮಾರ್ಗದರ್ಶನ ಮಾಡಿದರೆ, ಅರ್ಜುನನಾಗಿ ಕೆಲಸ ಮಾಡಿದ್ದು ರಘುಪತಿ ಭಟ್ರು, ನನ್ನ ಶಿಷ್ಯ ನನ್ನನ್ನು ಮೀರ್ತಾ ಇದ್ದಾನೆ ಅಂತ ಹೇಳುವಂಥ ಹೆಮ್ಮೆ ನನಗೆ ಅಂತ ಹೇಳುವಂಥ ಮಾತನ್ನು ಅವ್ರು ಹೇಳಿದ್ದು. ಅದು ನನಗೊಂದು ದೊಡ್ಡ ಆಶೀರ್ವಾದ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವ್ರು ಯಾರೂ ಕನ್ವಿನ್ಸ್ ಮಾಡಲಿಕ್ಕೆ ನನ್ನ ಹತ್ರ ಬರಲಿಲ್ಲ. ಬಟ್ ನನಗೆ ನಾನು 3 ದಿವಸದ ನಂತರ ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದನ್ನು ನಾನು ನಿಶ್ಚಯ ಮಾಡಿದೆ. ನನಗೆ MLA ಚುನಾವಣೆಯಲ್ಲಿ ನಾನು ಕನ್ವಿನ್ಸ್ ಆದೆ, ಹೌದು, ಸಾಮಾಜಿಕ ನ್ಯಾಯಕ್ಕೋಸ್ಕರ ಒಂದು ಮೀನುಗಾರಿಕೆ ಕೊಡಬೇಕು, ಇಲ್ಲಿ ಯಾರು ಕೊಟ್ಟರು, ಕೊಟ್ಟವರು ಒಬ್ಬ ಪಕ್ಷದ ಕಾರ್ಯಕರ್ತ ಯಶ್ಪಾಲ್ ಸುವರ್ಣ, ನಾನು ಕನ್ವಿನ್ಸ್ ಆಯಿತು. ಆದರೆ ಇಲ್ಲಿ ನನಗೆ ಇನ್ನೂ ಅವರಿಗೆ ಕನ್ವಿನ್ಸ್ ಆಗೋದು ಬಿಡಿ, ನನಗೆ ಕನ್ವಿನ್ಸ್ ಆಗಲಿಲ್ಲ. ಏನು ಅಂದರೆ ಭೌಗೋಳಿಕವಾಗಿ ನಮಗೆ ಕೊಡಬೇಕಿತ್ತು. ಹಿಂದಿನಿಂದ 40 ವರ್ಷದಿಂದಲೂ ಕರಾವಳಿ ಭಾಗಕ್ಕೆ ಶಿಕ್ಷಕರ ಕ್ಷೇತ್ರ ಇತ್ತು. ಅದು ಕರಂಬಳ್ಳಿ ಸಂಜೀವ್ ಶೆಟ್ಟರ ಕಾಲದಿಂದ ಬಾಲಕೃಷ್ಣ ಭಟ್ರು, ಗಣೇಶ್ ಕಾರ್ಣಿಕರು ಎಲ್ಲವೂ. ಮೇಲೆಗೆ ಮಲೆನಾಡಿಗೆ ಪದವೀಧರ ಕ್ಷೇತ್ರ ಇತ್ತು. ಸೊ ಅಲ್ಲಿ ಒಂದು ಇಲ್ಲಿ ಒಂದು ಇದು ಜಾಯಿಂಟ್ ಇಲೆಕ್ಷನ್ ಆದ್ದರಿಂದ ಹೇಳುವಂಥದ್ದು ಇತ್ತು. ಆದರೆ ಈ ಬಾರಿ ಮಲೆನಾಡಿಗೆ ಎರಡೂ ಸಿಕ್ಕಿದೆ. ನಮ್ಮ ಮಂಗಳೂರು ಮತ್ತು ಉಡುಪಿ ಏನು ಪ್ರಾಮಾಣಿಕವಾದಂಥ ಪಕ್ಷದ ಕಾರ್ಯಕರ್ತರಿರುವಂಥ ಒಂದು ಜಿಲ್ಲೆಗೆ ಅನ್ಯಾಯ ಆಯಿತು.
ಉಡುಪಿಗೆ.
ಹಾಗಾಗಿ ನಾನು ಮತ್ತೆ ಎರಡನೇದು ಆಯ್ಕೆಯಾದಂಥ ಅಭ್ಯರ್ಥಿ ಅವರು ಇತ್ತೀಚೆಗೆ 1.5 ವರ್ಷದಿಂದ ಡಾಕ್ಟರ್ ಧನಂಜಯ ಸರ್ಜಿ ಅವರು 1.5 ವರ್ಷದಿಂದ ಪಾರ್ಟಿಗೆ ಬಂದವರು. ಅವರು ಡಾಕ್ಟ್ರು, ಅವರ ವ್ಯಕ್ತಿತ್ವ ಬಗ್ಗೆ ನಂದೇನು ಆಕ್ಷೇಪ ಇಲ್ಲ. ಆದರೆ ಇಂಥ ಒಂದು ಹುದ್ದೆಗಳು ಸೀನಿಯಾರಿಟಿ ಮೇಲೆ ಕೊಡಬೇಕಾಗ್ತದೆ. ಈಗ ಲಿಂಗಾಯತರಿಗೆ ಕೊಡಬೇಕು ಅಂತ ಹೇಳುವಂಥದ್ದಿದ್ರು ಅಲ್ಲೇ ಒಬ್ಬರು ಗಿರೀಶ್ ಪಟೇಲ್ ಅಂತ ಭಾಳ ಸೀನಿಯರ್, 3-4 ಬಾರಿ 35 ವರ್ಷದಿಂದ ಪಕ್ಷದಲ್ಲಿ ಕೆಲಸ ಮಾಡಿದವರು, ಏನೋ ಪಕ್ಷದಿಂದ ಅವಕಾಶ ತಗೊಂಡು ಒಬ್ಬ ಸೀನಿಯರ್ ಇದ್ದರು, ಅವ್ರಿಗೆ ಕೊಡ್ಬೋದಿತ್ತು. 1.5 ವರ್ಷದ ಇತ್ತೀಚೆ ಬರುವಂಥವ್ರಿಗೆ ಕೊಡುವಂಥ ಅವಶ್ಯಕತೆ ಏನು? ದುಡ್ಡಿದ್ದವ್ರು ಮಾತ್ರ ರಾಜಕಾರಣ ಬರಬೇಕಾ ಹೇಳಬಲ್ಲೆ. ಆ ಆಯ್ಕೆಯ ತಪ್ಪಾಗಿದೆ, ಮಾನದಂಡದಲ್ಲಿ ತಪ್ಪಾಗಿದೆ.
ಮಾನದಂಡಗಳು ಸರಿ.
ನೋಡಿ, 1.5 ವರ್ಷದ ಹಿಂದೆ ಅವರು ನಮ್ಮ ಹರ್ಷ ಕೊಲೆಯಾದಾಗ, ಹರ್ಷ ಅಂತ ಹೇಳುವಂಥ ಕಾರ್ಯಕರ್ತರ ಕೊಲೆ, ಅದು ಭಾವನಾತ್ಮಕ ವಿಷಯ.
ಕರೆಕ್ಟ್.
ಇವರು ಸರ್ಜಿ ಫೌಂಡೇಶನ್ನಿಂದ ಇವರ ಕಮ್ಯುನಿಸ್ಟ್ ಸಂಘಟನೆಗಳು, ನಗರ ನಕ್ಸಲೈಟ್ ಅಂತ ಹೇಳ್ತೇವೆ, ಮತ್ತು ಯಾರು ಪ್ರಗತಿಪರರು ಅಂತ ಹೇಳುವವರು, ಮುಸ್ಲಿಂ ಕ್ರಿಶ್ಚಿಯನ್ ತಗೊಂಡು ಶಾಂತಿಗಾಗಿ ನಡಿಗೆ ಅಂತ ಮಾಡಿದವರು ಇವರ ನೇತೃತ್ವದಲ್ಲಿ. ಅದು ಪರಿವಾರದ ಎಗೇನ್ಸ್ಟ್, ನಮ್ಮ ಹೋಮ್ ಮಿನಿಸ್ಟರ್ ಆಗ ಅರಗ ಜ್ಞಾನೇಂದ್ರ ಎಗೇನ್ಸ್ಟ್, ಅವ್ರ ಎಗೇನ್ಸ್ಟ್. BJPಯವರು ಯಾರೂ ಇರಲಿಲ್ಲ ಅದರಲ್ಲಿ, ನಮ್ಮ ಪರಿವಾರದ ವಿರೋಧದವರೇ ಇದ್ದರು. ಅಂಥವ್ರನ್ನ ಪಾರ್ಟಿ ತಗೊಳ್ಳೋದು ಸರಿ ಇದೆ, ಅವ್ರ ಮನ ಪರಿವರ್ತನೆ ಆಗಿ. ಅಂಥವ್ರನ್ನ ತಗೊಂಡು 1.5 ವರ್ಷದೊಳಗೆ ವಿಧಾನ ಪರಿಷತ್ ಕ್ಯಾಂಡಿಡೇಟ್ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಅವರೇನೋ ಮೊನ್ನೆ ಸ್ಟೇಟ್ಮೆಂಟಲ್ಲಿ ನೋಡಿದೆ, ITC OTC ಆಗಿದೆ, ನಾನು ಅದು ಇದು ಅಂತ. ಸರ್, ಅದು ಬಾಲ್ಯದಲ್ಲಿ ಯಾರಾದರೂ ಇರ್ಬೋದು, ಆದರೆ ಈಗ ಇತ್ತೀಚೆಗೆ 1.5 ವರ್ಷದವರೆಗೆ ನೀವು ಪ್ರಗತಿಪರರನ್ನು ಇಟ್ಕೊಂಡು, ನಮ್ಮ ಪರಿವಾರದ ವಿರೋಧಿಗಳನ್ನು ಇಟ್ಕೊಂಡು ಶಾಂತಿಗಾಗಿ ನಡೆ ಮಾಡಿದ್ದು ತಪ್ಪು, ಅದು ಹೌದಾ ಅಲ್ವಾ? ನಿಮ್ಮ ನೇತೃತ್ವ ಎಲ್ಲ ವಿಡಿಯೋ ಗಿಡಿಯೋ ಎಲ್ಲ ಇದೆ. ಹಾಗಾಗಿ ಅದು ನಿಮ್ಮದು ಹಿಂದೆ ಯಾವುದೋ ITC OTC ಅದು ಮುಖ್ಯ ಶಿಕ್ಷಕ ಅದು ಹೋಯ್ತದು. ಪ್ರಗತಿಪರರಾಗಿ ಅಂದರೆ ಪ್ರಗತಿಪರರು ಅಂದ್ರೆ ಏನು, ನಮ್ಮ ವಿರೋಧಿಗಳು, ಹಿಂದುತ್ವದ ವಿರೋಧಿಗಳ ಜೊತೆಯಲ್ಲಿ ಇವರು ಶಾಂತಿಗಾಗಿ ನಡೆ ಮಾಡಿದವರು. ಮಾಡಲಿ, ಈಗ ಬಂದಿದ್ದಾರೆ, ಈಗ ಕೆಲಸ ಮಾಡಿದ್ದಾರೆ. ಈಗ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ ಅವರು. ಫಸ್ಟ್ ಚುನಾವಣೆ ಪ್ರಾಯಶಃ ಲೋಕಸಭೆ ವಿಧಾನಸಭೆಯಲ್ಲಿ ಮಾಡಿರ್ಬೋದು. ಆದರೆ ವಿಧಾನ ಪರಿಷತ್ನ ಸ್ಥಾನ ಇಷ್ಟು ಬೇಗ ಕೊಡುವಂಥದ್ದಲ್ಲ ಹೊರಗಿಂದ ಬಂದವರಿಗೆ. ಅವರಿಗೆ ಇನ್ನೊಂದು ಸ್ವಲ್ಪ ಕಾದು ನೆಕ್ಸ್ಟ್ MLA ಏನೋ ಕೊಡ್ಬೋದಿತ್ತು. ಅಲ್ಲಿ ಹಿರಿಯರಾದ ಗಿರೀಶ್ ಭಟ್ರಿಗೆ ಕೊಡ್ಬೋದಿತ್ತು. ಇಲ್ಲಿ ನಾನಿದ್ದೆ, ಮೋನಪ್ಪ ಭಂಡಾರಿ ಅವರದ್ದು, ವಿಕಾಸ್ ಪುತ್ತೂರದ್ದು, ಈಗ ಯಾರಿಗಾದರೂ ಕೊಡ್ಬೋದಿತ್ತು. ಅದು ಬಿಟ್ಟು ಹಾಗಾಗಿ ನಮಗೆ ಬೇಸರಾಗಿ ನಾವು ಚುನಾವಣೆ ನಿಂತಿಲ್ಲ. ನಾನು BJP ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ, BJP ಬೆಂಬಲಿತ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿ, ಕಾರ್ಯಕರ್ತರ ಸಪೋರ್ಟಲ್ಲೇ ನಾನು ನಿಲ್ತಾ ಇರೋದು. ಈಗ ನಾನು ಒಬ್ಬ ಕಾರ್ಯಕರ್ತ. ಕಾರ್ಯಕರ್ತರು ಈ ರೀತಿ ಪಕ್ಷದಲ್ಲಿ ತಪ್ಪು ನಿರ್ಧಾರಗಳಾದಾಗ MP ಎಲೆಕ್ಷನಲ್ಲಿ ನಮಗೆ ಪ್ರತಿಭಟಿಸ್ಲಿಕ್ಕಾಗಲ್ಲ, MLA election ಆಗೋದಿಲ್ಲ. ಈ ಚುನಾವಣೆಯಲ್ಲಿ ಖಂಡಿತವಾಗಿ ನಾವು ಅಂದರೆ ಇದು ಮೇಲ್ನವರಿಗೂ ಗೊತ್ತಾಗಲಿಕ್ಕೆ ಒಳ್ಳೆಯ ಚುನಾವಣೆ ಅಂತ ಕಾರ್ಯಕರ್ತರು ನಮ್ಗೆ ಒತ್ತಡ ಮಾಡಿ ನಿಲ್ತಾ ಇರುವಂಥದ್ದು. ಅವರು ನಾಯಕರಿಂದ ಆಯ್ಕೆ ಆದಂಥವ್ರು, ನಾನು ಕಾರ್ಯಕರ್ತರಿಂದ ಆಯ್ಕೆ ಆದಂಥ. ಅದು ಇದರಲ್ಲಿ ಚಿಹ್ನೆ ಇಲ್ಲ, ಇದರಲ್ಲಿ ಹೆಸರಿನೆದುರು ಒಂದು ಹಾಕು.
ಓಕೆ ಓಕೆ ಹಾಂ
ಹಾಗಾಗಿ ಹೆಸರಿನ ಎದುರು ಕೆ ರಘುಪತಿ ಭಟ್ರ ಎದುರಲ್ಲಿ ಒಂದನ್ನು ಗೆರೆ ಹೇಳಿದ್ರೆ ಅವರಿಗೆ ಓಟು ಅಂತ ಆಗ್ತದೆ.
ಓಟ್ ಹಾಂ ಹಾಂ
ಹಾಗಾಗಿ ಇದು ವ್ಯಕ್ತಿ ಆಧಾರಿತವಾಗುವಂಥ ಚುನಾವಣೆ. ಒಂದು ನಿರ್ಧಾರ ಈ ಥರ ಆಗಲಿಕ್ಕೆ, ಕಠಿಣ ನಿರ್ಧಾರ ತಗೊಳ್ಳಿಕ್ಕೆ ಅದು ಒಂದು ಕಾರಣ. ನಾನು ಪ್ರಾಮಾಣಿಕವಾಗಿ ಪಕ್ಷದಲ್ಲಿ ಗಂಡ ಹೆಂಡತಿ ಮೊನ್ನೆ ನನ್ನ ಟಿಕೆಟ್ ತಪ್ಪಿದಾಗಲೂ ಆ ಬೇಸರದ ಮಧ್ಯೆಯೂ ಯಶ್ಪಾಲ್ ಸುವರ್ಣನ ಗೆಲ್ಲಿಸಲಿಕ್ಕೆ ನಾನು ಕೆಲಸ ಮಾಡಿದ್ದೇನೆ. ಆದರೆ ಚುನಾವಣೆಯಲ್ಲಿ ಗೆದ್ದ ನಂತರ ಉಡುಪಿ, ನಾನು ಜಿಲ್ಲೆ ಹೇಳ್ತಾ ಇಲ್ಲ, ಉಡುಪಿ ನಗರದಲ್ಲಿ, ಉಡುಪಿ ಗ್ರಾಮಾಂತರದಲ್ಲಿ ನನ್ನನ್ನು ನಡೆಸ್ಕೊಂಡಂಥ ರೀತಿ ನನಗೆ ಬೇಸರ ಬಂದಿದೆ. ನನಗೆ ಗೌರವವನ್ನು ಇಲ್ಲದೆ, ನಾನು ಇಷ್ಟು ಕೆಲಸ ಮಾಡಿದ್ದಕ್ಕೆ ಯಾವುದೇ ಬೆಲೆ ಇಲ್ಲದಿದ್ದಂಥ ರೀತಿಯಲ್ಲಿ ಪಕ್ಷದ ಕಚೇರಿಯಲ್ಲಿ ನನ್ನ ಇದ್ದ ಫೋಟೋವನ್ನು ನಗರ ಕಚೇರಿ, ಜಿಲ್ಲೆಯಲ್ಲ ನಗರ ಕಚೇರಿಯಲ್ಲೂ ಅದು ಈಗ ತೆಗಿಲಿ, ಈಗ ನಾನು ಪಕ್ಷದ ನಿಂತರ ತೆಗಿಲೇಬೇಕು.
ಕರೆಕ್ಟ್.
ಆಗ ಇಲ್ಲ, MP ಚುನಾವಣೆಯಲ್ಲಿ ನಾನು ಹಗಲಿರುಳು ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿಯೂ ನನ್ನ ಫೋಟೋವನ್ನು ತೆಗೆದರು. ಇಡೀ ಲೋಕಸಭೆ ಚುನಾವಣೆಯ ಪ್ಯಾಂಪ್ಲೆಟ್ಸ್ಗಳಲ್ಲಿ ಎಲ್ಲಿಯೂ ನನ್ನ ಫೋಟೋ ಹಾಕಲಿಲ್ಲ.
ನಮ್ಮ ಈ
ನಾನು ಶಾಸಕನಾಗಿದ್ದ ಸಂದರ್ಭದಿಂದ ಮೊನ್ನೆ ಚುನಾವಣೆವರೆಗೂ ಯಾವ ಎಲೆಕ್ಷನ್ ಬಂದರೂ ಡಾಕ್ಟರ್ VS ಆಚಾರ್ಯ ಫೋಟೋವನ್ನು ಹಾಕೊಳ್ತಿದ್ದೆ.
ಕರೆಕ್ಟ್.
ಯಾಕಂದರೆ ನಾವು ಪಕ್ಷದಲ್ಲಿ, ನಾನು ತಳಮಟ್ಟದಿಂದ ಪಕ್ಷವನ್ನು ಕಟ್ಟಿದಂಥವನು.
ಅಭಿವೃದ್ಧಿ ಮಾಡಿ ಉಡುಪಿಯಲ್ಲಿ ಬಿಜೆಪಿಗೊಂದು ಭದ್ರವಾದಂಥ ಒಂದು ವೋಟ್ ಬ್ಯಾಂಕನ್ನು ನಿರ್ಮಾಣ ಮಾಡೋದ್ರಲ್ಲಿ ನನ್ನ ಪಾತ್ರ ಇದೆ.
ಖಂಡಿತ.
ಹಾಗಿರುವಾಗ ಒಂದು ಚುನಾವಣೆಯೊಳಗೆ ಒಬ್ಬರ ಫೋಟೋ ತೆಗೆಯುವುದು ಅದು ದೊಡ್ಡ ಅವಮಾನ. ಒಂದು ಚುನಾವಣೆ ಒಳಗೆ ನೋಡಿ, ಅಭಿವೃದ್ಧಿಯ ಕೆಲಸಗಳು ಈಗ ಈ ಶಾಸಕರು ಬಂದ ಮೇಲೆ ಯಾವುದೇ ಅಭಿವೃದ್ಧಿಯ ಕೆಲಸಗಳು ರಾಜ್ಯ ಸರ್ಕಾರದಿಂದ ಬರಲಿಲ್ಲ, ಎಲ್ಲ ಹಿಂದಿನ ಕಾಲದಲ್ಲಿ ಆದದ್ದು. ನಮ್ಮ ಬದಿಯ ಜಿಲ್ಲೆಯ ಶಾಸಕರು, ಬದಿಯ ತಾಲೂಕಿನ ಶಾಸಕರು ಗುರುಮೆ ಸುರೇಶ್ ಶೆಟ್ಟರು ಯಾವುದೇ ಅಭಿವೃದ್ಧಿಯ ಕೆಲಸಗಳು ಅವ್ರ ಕಾಲದಲ್ಲಿ ಉದ್ಘಾಟನೆ ಆಗಿದ್ದರೆ ಕಾಪು ಹಿಂದಿನ ಶಾಸಕ ಲಾಲಾಜಿ ಮೆಂಡನ್ ಮನೆಗೆ ಹೋಗಿ ಕರ್ಕೊಂಡು ಬಂದು ಅವ್ರ ಕೈಯಿಂದ ಉದ್ಘಾಟನೆ ಮಾಡಿಸ್ತಾರೆ. ಫ್ಲೆಕ್ಸ್ಗಳಲ್ಲಿ ಮತ್ತು ಎಲ್ಲ ಅವ್ರ ಫೋಟೋ ಹಾಕಿಸ್ತಾರೆ. ನಿಮ್ಮ ಚುನಾವಣೆ ಪ್ಯಾಂಪ್ಲೆಟಲ್ಲಿ ಅವ್ರ ಫೋಟೋ ಇತ್ತು. ನಾನು ಈ ಜಿಲ್ಲಾ ಕೇಂದ್ರದಲ್ಲಿ ಇಡೀ ಜಿಲ್ಲೆಗೆ ಕಾರ್ಯಕರ್ತರಿಗೆ ಶಕ್ತಿಯಾಗಿ ಇದ್ದಂಥವನು. ಈ ಕ್ಷೇತ್ರದಲ್ಲಿ ಈಗ ಶಾಸಕರು ಗೆಲ್ಲಬೇಕಾದ್ರೆ ನನ್ನ ಪಾತ್ರ ದೊಡ್ಡದಿದೆ. ಆದರೂ ಈ ರೀತಿಯ ಒಂದು ಅವಮಾನವನ್ನು ಮಾಡಿದ್ದು ಸ್ವಲ್ಪ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗೋದು, ತುಂಬ ಮನಸ್ಸಿಗೆ ನೋವಾಗಿದೆ ನನಗೆ. ಅಂದರೆ ಅದು ಎಕ್ಸ್ಪ್ರೆಷನ್ ಮಾಡಲಿಕ್ಕಾಗದಷ್ಟು ಬೇಸರ ಆಗಿದೆ. ಪ್ರಾಯಶಃ ಇಂಥ ಕಠಿಣವಾದ ನಿರ್ಧಾರ ತಗೊಳ್ಳಿಕ್ಕೆ ಅದು ಒಂದು ಆಗ್ತದೆ. ನಾನು ನನಗೆ ಇವತ್ತು ಹಾಗೆ ನಂದು ಚುನಾವಣೆಯ ಸಂದರ್ಭದಲ್ಲೇ ನನ್ನ ಫೋಟೋ ತೆಗೀತು, ನನಗೆ ಹಾಕದಿದ್ದದ್ದು, ಅಭಿವೃದ್ಧಿಯ ಕೆಲಸ ಕರೀದದ್ದು, ನಾನು ಆಗ ಏನೇನು ಆಗಲೂ ನಾನೇನು ನನ್ನ ಮನಸ್ಸಲ್ಲಿ ನೋವಾಗಿದೆ. ಬಟ್ ನಾನು ಯಾಕಂದ್ರೆ ನನ್ನ ಪಾರ್ಟಿ ಮುಖ್ಯ, ಹಾಗೆ ಚುನಾವಣೆಯಲ್ಲಿ ನಾನು ಇದು ಕೆಲಸ ಮಾಡಿದ್ದೇನೆ. ಹಾಗಾಗಿ ನಾನು ಗೆದ್ದ ಮೇಲೆ 100ಕ್ಕೆ 100 ಯಾರ ಆಹ್ವಾನವೂ ಬೇಡ, ನಾನು ಬಿಜೆಪಿಗೆ ಹೋಗೋದು. ಸೋತರು ನಾನು ಬಿಜೆಪಿಯಲ್ಲಿ ಇಲ್ಲ, ಇದರಲ್ಲಿ ಚಿಹ್ನೆ ಇಲ್ಲ, ಇದರಲ್ಲಿ ಯಾವುದೇ ಸರ್ಕಾರ ರಚನೆ ಆಗಲ್ಲ, ಈ ವಿಧಾನ ಪರಿಷತ್ತಿನ ಯಾವುದೋ ಒಂದು ರಾಜ್ಯ ಸರ್ಕಾರ ರಚನೆ ಆಗಲ್ಲ, ಕೇಂದ್ರ ಸರ್ಕಾರ. ಹಾಗಾಗಿ ನಾನು ಈ ನಿಲುವನ್ನು ಪ್ರಕಟ ಮಾಡಿದ್ದೇನೆ. ಯಾರ ಆಹ್ವಾನವೂ ಬೇಡ ನನಗೆ, ನಾನು ಬಿಜೆಪಿಗೆ ಹೋಗುದು. ಈ ಪಕ್ಷದಲ್ಲಿ ಇವತ್ತು ಯಾವುದು ಬಕೆಟ್ ಸಂಸ್ಕೃತಿ, ಯಾವುದು ಗಾಡ್ ಫಾದರ್ ಸಂಸ್ಕೃತಿ, ಯಾರಾದರೂ ಒಂದು ಆಗಬೇಕಾದ್ರೆ ಗಾಡ್ ಫಾದರ್ಸ್ ಬೇಕು, ಬಕೆಟ್ ಹಿಡಿಯುವಂಥದ್ದು ಈ ಸಂಸ್ಕೃತಿ ಇವತ್ತು ಪ್ರಾರಂಭ ಆಗಿದೆ. ಅದು ನಿಮ್ಮ ಲೋಕಸಭೆಯ ಅಭ್ಯರ್ಥಿಗಳ ಆಯ್ಕೆಯಿಂದ ಹಿಡಿದು ವಿಧಾನಸಭೆಯ ಅಭ್ಯರ್ಥಿ ಆಯ್ಕೆಯಿಂದ ಹಿಡಿದು ಇದೆಲ್ಲವನ್ನು ನಾವು ಇವತ್ತು ಈಗ ಈ ವಿಧಾನ ಪರಿಷತ್ ಆಯ್ಕೆ ನೋಡುವಾಗ ನಮಗೆ ಸ್ಪಷ್ಟವಾಗಿ ಕಾರ್ಯಕರ್ತರಿಗೆ ಗೊತ್ತಾಗಿದೆ. ಇಂಥದ್ದು ಆಗಬಾರ್ದು. ನಮ್ಮ ಪಕ್ಷದಲ್ಲಿ ಹಿಂದೆ ಅಂಥ ಸಂದರ್ಭಗಳಿರಲಿಲ್ಲ. ಹಾಗಾಗಿ ಇದು ಕೇಂದ್ರಕ್ಕೂ ಇದರ ಜಾಗೃತಿ ಆಗಬೇಕು. ಯಾರೋ ಒಬ್ಬ ವ್ಯಕ್ತಿ ಹೇಳಿದ್ದನ್ನೇ ಪಕ್ಷ ಅಲ್ಲ, ಪಕ್ಷ ಅಂದರೆ ಒಂದು ಎಲ್ಲರೂ ಒಟ್ಟಿರುವಂಥದ್ದು ಪಕ್ಷ. ಹಿಂದೆ ಇದ್ದಂಥ ಪದ್ಧತಿಗಳು ಬೂತ್ ಮಟ್ಟದಲ್ಲಿ ಅಭಿಪ್ರಾಯ ತಗೊಳ್ತಿತ್ತು, ಕ್ಷೇತ್ರದಲ್ಲಿ ಅಭಿಪ್ರಾಯ ಆಗಿ, ಜಿಲ್ಲೆಯಲ್ಲಿ ಅಭಿಪ್ರಾಯ ಆಗಿ, ಒಂದು ಅಭಿಪ್ರಾಯಕ್ಕೆ ಪರಿವಾರ ಮತ್ತು ನಾವು ಕೂತ್ಕೊಂಡು ಮಾಡ್ತಿದ್ರು. ಇವತ್ತು ಪರಿವಾರವನ್ನು ಸಂಪೂರ್ಣವಾಗಿ ಕಡೆಗಣಿಸುವಂಥ ಕೆಲಸ ಆಗಿದೆ. ನನಗೆ ಈ ಚುನಾವಣೆಯಲ್ಲಿ ಪರಿವಾರ ನನ್ನ ಪರವಾಗಿ ತುಂಬ ಸೀಟ್ ಕೊಡಬೇಕು ಅಂತ ಪ್ರಯತ್ನ ಪಟ್ಟಿದೆ. ಆದರೆ ಸರ್, ಪರಿವಾರದ ರಿಕ್ವೆಸ್ಟನ್ನು ಬಿಟ್ಟು ನನಗೆ ಸೀಟ್ ಆಗಲಿಲ್ಲ. ಇವತ್ತು ನನಗೆ ಭಾಳ ಬೇಸರ ಆಯಿತು ಇವತ್ತು ಬೆಳಿಗ್ಗೆಯ ಸ್ಟೇಟ್ಮೆಂಟ್ ನೋಡುವಾಗ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾರವರು ಸ್ಟೇಟ್ಮೆಂಟ್ ಕೊಡ್ತಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮಗೆ ಹಿಂದೆ ಇಲ್ಲಿ ನಮ್ಮ ಕಾರ್ಯಕರ್ತರ ಪಡೆ ಕಡಿಮೆ ಇತ್ತು, ಆಗ ರಾಷ್ಟ್ರೀಯ ಸ್ವಯಂ ಸಂಘ ಸಹಾಯ ಪಡೀತಾ ಇದ್ದೆವು, ಈಗ ರಾಷ್ಟ್ರೀಯ ಸ್ವಯಂ ಸಂಘದ ಅಗತ್ಯ ಇಲ್ಲ, ನಾವು ಪಾರ್ಟಿ ಬೆಳೆದೇವೆ ಅಂತ. ರಾಷ್ಟ್ರೀಯ ಅಧ್ಯಕ್ಷರಿಂದ ಈ ಹೇಳಿಕೆ ಕೇಳಿ ನನಗೆ ಆಶ್ಚರ್ಯ ಆಯಿತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲದಿದ್ದರೆ ಬಿಜೆಪಿ ಇಲ್ಲ.
ಇಲ್ಲ, ಕರೆಕ್ಟ್.
ದಿನನಿತ್ಯ ವ್ಯಕ್ತಿಗಳನ್ನು ತಯಾರು ಮಾಡಿ ಸಂಘಕ್ಕೆ, ಸಂಘದ ಬೇರೆ ಬೇರೆ ವಿಭಾಗಗಳಿಗೆ, ಅದು ಕೋಆಪರೇಟಿವ್ ಸೆಕ್ಟರಿಗೆ, ಸಾಂಸ್ಕೃತಿಕ ಸೆಕ್ಟರಿಗೆ, ರಾಜಕೀಯಕ್ಕೆ, ಎಲ್ಲ ವಿಭಾಗಕ್ಕೆ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನು ವ್ಯಕ್ತಿತ್ವ ನಿರ್ಮಾಣ ಮಾಡಿ ಕಳಿಸೋದೇ ಸಂಘ. ಸಂಘ ಇಲ್ಲದಿದ್ದರೆ ಬಿಜೆಪಿ ಖಂಡಿತವಾಗಿಲ್ಲ. ಆ ನಿಲುವು ನನಗೆ ಬಹಳ ಅಂತ ನಿಲುವಿನಿಂದಲೇ ಇಂಥ ಈಗ ಸಿ.ಟಿ. ರವಿ ಅಂತವರಿಗೆ, ಈಶ್ವರಪ್ಪ ಅಂತವರಿಗೆ, ಅನಂತಕುಮಾರ್ ಹೆಗಡೆ ಅಂತವರಿಗೆ, ಪ್ರತಾಪ್ ಸಿಂಹ ಅಂತವರಿಗೆ, ರಘುಪತಿ ಭಟ್ರಂತವರಿಗೆ, ಈ ಹಿಂದುತ್ವ ಪರವಿದ್ದಂಥವರಿಗೆ, ರಾಷ್ಟ್ರೀಯ ಪರವಾಗಿದ್ದಂಥವರಿಗೆ ಅನ್ಯಾಯ ಆಗ್ತಾ ಇರುವಂಥದ್ದು ಆ ಧೋರಣೆಗಳಿಂದ. ನಾನು ಇವತ್ತು ಬಯಸುವಂತಹದ್ದು ಪರಿವಾರದ ಒಂದು ಚಿಂತನೆ ಅಡಿಯಲ್ಲೇ, ಪರಿವಾರದ ಸಹಕಾರದಿಂದಲೇ ಪಕ್ಷ ನಡಿಬೇಕು. ಆಗ ಮಾತ್ರ ಬಿಜೆಪಿ ಯಶಸ್ಸಾಗ್ತದೆ. ಈಗದ ಏನು ರಾಷ್ಟ್ರೀಯ ಅಧ್ಯಕ್ಷರ ಹೇಳಿಕೆ ಇದೆ ಅದು ಖಂಡಿತವಾಗಿ ಪಕ್ಷದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಬಿಜೆಪಿ ಹಿಂದುತ್ವವನ್ನು ಬಿಟ್ಕೊಡ್ಲಿಲ್ಲ, ಅದನ್ನು ನಾನು ಒಪ್ಲಿಕ್ಕೆ ತಯಾರಿಲ್ಲ. ಹಿಂದುತ್ವ ಬಿಜೆಪಿ ಗಟ್ಟಿ ಇದೆ ಮತ್ತು ಬಿಜೆಪಿ ಅವಶ್ಯಕತೆ ಇದೆ ಇವತ್ತು ದೇಶಕ್ಕೆ. ನಾನು ಇವತ್ತು ಯಾಕೆ ಸೋತರು ಬಿಜೆಪಿ ಬರ್ತೇನೆ ಅಂತ ಹೇಳೋದು, ಬಿಜೆಪಿ ಇವತ್ತು ರಾಷ್ಟ್ರಕ್ಕೆ ಅವಶ್ಯಕತೆ ಇದೆ. ಬಿಜೆಪಿ ಇಲ್ಲದಿದ್ದರೆ ಸಾಧ್ಯನೇ ಇಲ್ಲ. ಮೋದಿ ಇಲ್ದಿದ್ರೆ ಅನಿವಾರ್ಯ ನಮಗೆ ಮೋದಿ ಮೋದಿ ಬೇಕೇ. ಹಾಗಾಗಿ ಬಿಜೆಪಿಯ ಈ ಕೆಲವು ನಿಲುವುಗಳು ಇದನ್ನು ಬದಲಾವಣೆ ಮಾಡ್ಕೊಳ್ಬೇಕು. ಬಿಜೆಪಿ ಹಿಂದುತ್ವದ ನಿಲುವು ಕರೆಕ್ಟ್ ಇದೆ. ಈ ಕೆಲವು ಇಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು ನಮಗೆ ಈಗ ಅವಶ್ಯಕ. ಈ ಪರ ರಾಷ್ಟ್ರೀಯ ಅಧ್ಯಕ್ಷರಿಂದ ಬರಬಾರ್ದು. ನನ್ನಂಥ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದಂಥ ಸಂಘದ ಸ್ವಯಂ ಸೇವಕನಿಗೆ ತುಂಬ ಮನಸ್ಸಿಗೆ ಬೇಸರ, ಎಷ್ಟು ಜನರಿಗೆ ಬೇಸರ ಆಗಿರ್ಬೋದು ಇವತ್ತು. ಸೊ ಅದಲ್ಲ, ಆದರೆ ಹಿಂದುತ್ವದ ದೃಷ್ಟಿಯಿಂದ ಬಿಜೆಪಿ ಇವತ್ತು ಗಟ್ಟಿ ಇರುವಂಥದ್ದು. ಬಿಜೆಪಿ ರಾಷ್ಟ್ರಕ್ಕೆ ಬೇಕೇ. ನಾವು ನಾಳೆ ಬಿಜೆಪಿ, ನಮ್ಗೆ ಬಿಜೆಪಿನ ಬಿಟ್ಟು ನಾವಿಲ್ಲ. ಇದರಲ್ಲಿ ಚಿಹ್ನೆ ಇಲ್ಲ ಮತ್ತು ಇದರಿಂದ ಬಿಜೆಪಿ ಯಾವುದೇ ಸರ್ಕಾರ ರಚನೆ ಆಗಲ್ಲ. ಹಾಗಾಗಿ ನಾನು ಈ ಕಠಿಣ ನಿರ್ಧಾರವನ್ನು ತುಂಬ ಬೇಸರದಿಂದ ಪಡ್ಕೊಂಡಿದ್ದೆ. ನಾನು ಸುಲಭದಿಂದಲ್ಲ, ನಾನು ತುಂಬ 2 ದಿವಸ 3 ದಿವಸ ನಿದ್ದೆ ಮಾಡದೆ ತುಂಬ ಯೋಚನೆ ಮಾಡಿ ಈ ನಿರ್ಧಾರವನ್ನು ಪ್ರಕಟಿಸಿದೆ. ನೋಡಿ, 2013ರಲ್ಲಿ ಒಂದು ನನ್ನ ಮೇಲೆ ಷಡ್ಯಂತ್ರ ಮಾಡಿದರು. ಯಾವುದೇ ಕಂಪ್ಲೇಂಟ್ ಇಲ್ಲ, ಯಾವುದೋ ಹುಡುಗಿಯ ಕಂಪ್ಲೇಂಟ್ ಇಲ್ಲ, ಹುಡುಗಿಯ ತಂದೆ ಕಂಪ್ಲೇಂಟ್, ಯಾರು ಅಂತ ಗೊತ್ತಿಲ್ಲ, ಯಾರೋ ಪೆನ್ ಡ್ರೈವ್ ಬಿಸಾಡಿ ಹೋದ್ರು, ಒಂದು ಫೇಕ್ ವಿಡಿಯೋವನ್ನು ಮಾಡಿದರು. ಅದು ಏನಾದರೂ ತನಿಖೆ ಆಯಿತು, ಏನಾದ್ರು ಯಾರು ಹುಡುಗಿ ಯಾರು ಅಂತ ಗೊತ್ತಿದೆಯಾ? ಈ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಕೇಸ್ ಆಗ್ತಾ ಇದೆ, FIR ಆಗ್ತಾ ಇದೆ. ನನ್ನ ಕೇಸಲ್ಲಿ ಯಾರು ಅಂತ ಗೊತ್ತಿಲ್ಲ, ಇದೊಂದು ಫೇಕ್ ಮಾಡಿದಂಥ ವಿಡಿಯೋಗಳು. ಅದಾದ ಮೇಲೆ ಯಾವುದೇ ಸಿಡಿಗಳು ಇಲ್ಲ. ಸಿಡಿಗಳು ಇರಿದ್ರೆ ಹಿಂದೆ ಸರ್, ಸಿಡಿಗಳಿರಲಿಕ್ಕೆ ನಾವು ಆ ಥರ ಇದ್ರೋರಲ್ಲ. ನಾನು ಪ್ರಥಮ ಪತ್ನಿಯದ ಒಂದು ದುರ್ಘಟನೆ ಆದಮೇಲೆ ಎರಡನೇ ಮದುವೆಯಾಗಿ ನಾನು ಇವತ್ತು ಸುಖ ಸಂಸಾರದಲ್ಲಿ ಮಕ್ಕಳೊಟ್ಟಿಗಿದ್ದೇನೆ ಅಂತ ಒಂದು ಇದಿಲ್ಲ. ಇದೆಲ್ಲ ಏನು ಅಂತ ಹೇಳಿದರೆ, ನನ್ನನ್ನು ಬೇರೆ ಯಾವುದರಲ್ಲಿ ಇವರಿಗೆ ಕೆಲಸ ಮಾಡಲ್ಲ, ರಘುಪತಿ ಭಟ್ರು ಅಭಿವೃದ್ಧಿ ಮಾಡೋದಿಲ್ಲ, ರಘುಪತಿ ಭಟ್ರು ಕಾರ್ಯಕರ್ತರೊಟ್ಟಿಗೆ ನಿಲ್ತಾರೆ, ನಿಲ್ಲುವುದಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದಕ್ಕೆ ಸುಮ್ಮನೆ ಒಂದು ಸಿಡಿ ಉಂಟು, ಸಿಡಿ ಉಂಟು ಅಂತ ಹೇಳುವಂಥದ್ದು. ಏನು ಸಿಡಿ ಇರುವಂಥದ್ದು? ಸಿಡಿ ಇರಲಿ, ಈಗ ಬಿಡುಗಡೆ ಆಗಲಿ ಅಲ್ಲ, ನಾನು ನಿಂತಿದ್ದೇನಲ್ವಾ, ನಾನು ನಿಂತಿದ್ದೇನಲ್ಲ, ಈಗ ನನ್ನ ಮೇಲೆ ಬಿಡುಗಡೆ ಮಾಡಲಿದ್ರೆ ಅದು 2013ರಲ್ಲಿ ಒಂದು ಫೇಕ್ ಮಾಡಿದ್ದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಾನು ಅಷ್ಟು ಕಾನ್ಫಿಡೆಂಟ್ ಆಗಿದ್ದೇನೆ.
ನಾನು ಸ್ಪಷ್ಟವಾಗಿ, ನಾನು ಜನಪರವಾಗಿ, ಗೃಹಸ್ಥನಾಗಿ ಮನೆಯಲ್ಲಿ ಫ್ಯಾಮಿಲಿ ಒಟ್ಟಿಗೆ ನಾನು ಭಾಳ ಚಂದವಾಗಿದ್ದೇನೆ. ಹಾಗಾಗಿ ಅದೆಲ್ಲ ನನ್ನ ವಿರೋಧಿಗಳು ಷಡ್ಯಂತ್ರ ಮಾಡಿ ಮಾಡ್ತಾ ಇದ್ದಾರೆ. ನಾನು ಇಷ್ಟವರೆಗೆ ಶಾಸಕನಾಗಿದ್ದೆ 3 ಬಾರಿ. ಶಾಸಕನಾಗಿದ್ದಾಗ ಯಾವುದೇ ಶಾಸಕರುಗಳು ಮಾಡದಿದ್ದಂಥ ವಿನೂತನ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಹಡಿಲು ಭೂಮಿ, ಬೀಳು ಭೂಮಿ ಅಂತ ಹೇಳ್ತಾರೆ ಮೇಲೆ, ಹಡಿಲು ಭೂಮಿ 1,500 ಎಕರೆ ಕೊಯ್ದಾರೋತ್ಥಾನ ಟ್ರಸ್ಟ್ ಮೂಲಕ ಮಾಡಿ ಸಾವಯವ ಕೃಷಿ 800 ಟನ್ ಮಾಡಿ ಈಗ 3 ವರ್ಷದಿಂದ ಮಾಡ್ತಾ ಇದೆ. ಈ ವರ್ಷಕ್ಕೂ ಈಗ ತಯಾರಿ ನಡೀತಾ ಇದೆ ನಮ್ಮದು. ಅಂದರೆ 250 ಕಿಲೋಮೀಟ್ರು ತೋಡು ಹೊಳೆಯುತ್ತೆ. ಅದೊಂದು ವಿನೂತವಾದ ಕಾರ್ಯಕ್ರಮ, ಯಾರೂ ಮಾಡಲಿಲ್ಲ ಅಂಥದ್ದು ಮಾಡಿದ್ದೇನೆ. ಶಿಕ್ಷಣ ಕ್ಷೇತ್ರಕ್ಕೆ ಹೋದರೆ ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ಮಾಡಿ 2006ರಿಂದ ಈ ವರ್ಷದವರೆಗೆ ಯಾವ ಶಾಸಕರು ಮಾಡಿದ್ದಾರೆ ಹೇಳಿ? ನಾವೇ ಗುರುಗಳನ್ನು ನೇಮಕ ಮಾಡಿ ಶಾಲೆಯಲ್ಲಿ ಯಕ್ಷಗಾನವನ್ನು ಕಲಿಸಿ ಒಂದು ಸಾರ್ವಜನಿಕ ಪ್ರದರ್ಶನ ಒಂದು ರಾಜಾಂಗಣದಲ್ಲಿ, ಒಂದು ಬ್ರಹ್ಮಾವರದಲ್ಲಿ ಮಾಡಿ ವರ್ಷಕ್ಕೆ 1,500 ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಕಲಿತು ಇವತ್ತು 2006ರಿಂದ 10-15 ವರ್ಷ, 15-16 ವರ್ಷದಿಂದ ಇವತ್ತು ನಡೀತಾ ಇದೆ. ಅದರಿಂದ ಮಕ್ಕಳ ಬೆಳವಣಿಗೆಗೆ ತುಂಬ ಪ್ರಯೋಜನ ಆಗಿದೆ. ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತ ಮಾಡ್ತಾ ಇದ್ದೆ. ಅಂದರೆ ಶಿಕ್ಷಕರು ಈಗ ಮಕ್ಕಳಿಗೆ ಮಾರ್ಕ್ಸ್ ಬಂದರೆ ಮಕ್ಕಳನ್ನು ಸನ್ಮಾನ ಮಾಡ್ತಾರೆ, ಅವ್ರ ಜಾತಿಯವರು, ಅವ್ರ ಸಂಘಟನೆಯವರು, ಬೇರೆ ಬೇರೆ. ಆ ಮಾರ್ಕ್ ಬರಬೇಕಾದ್ರೆ ಹಿಂದೆ ಇರುವಂಥ ಶಿಕ್ಷಕರನ್ನು ಯಾರು ಗುರುತಿಸುವವರಿಲ್ಲ. ನಾನು SLC ಮತ್ತು PUC ಪ್ರತಿ ಸಬ್ಜೆಕ್ಟ್ ವೈಸ್ 9 ಸಬ್ಜೆಕ್ಟ್, ಕನ್ನಡ, ಇಂಗ್ಲೀಷು, ಗಣಿತ, ಇದು ಎಲ್ಲದರಲ್ಲಿಯೂ ನಮ್ಮ ಕ್ಷೇತ್ರದೊಳಗೆ ಯಾರು ಆ್ಯಾವರೇಜ್ ಜಾಸ್ತಿ ಮಾಡಿದ್ದಾರೆ, ಮಕ್ಕಳಿಂದ ತರಿಸಿದ್ದಾರೆ, ಆ ಶಿಕ್ಷಕರಿಗೆ ಬಹುಮಾನ, ಅಂದರೆ ಶಾಲೆಗೆ ಅನುದಾನದೊಂದಿಗೆ ಪ್ರತಿ ವರ್ಷ ಅವರಿಗೆ ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನು ಇಡೀ ರಾಜ್ಯದಲ್ಲಿ ನಾನೊಬ್ಬ ಕೊಡ್ತಾ ಇರೋದು. ಯಾವ ಶಾಲೆ ನನ್ನ ಕ್ಷೇತ್ರದೊಳಗೆ ಅತಿ ಹೆಚ್ಚು ಮಾರ್ಕ್ಸ್ಗಳನ್ನು ಕೊಡ್ತಾರೆ ಆ್ಯಾವರೇಜಲ್ಲಿ, ಅದು PUC ಮತ್ತು SLCಯಲ್ಲಿ ಚಿನ್ನದ ಪದಕ ಮತ್ತು ಬೆಳ್ಳಿಯ ಪದಕವನ್ನು ಶಾಲೆಗೆ ನಾನು ಕೊಡ್ತಾ ಇದ್ದೇನೆ ಇಷ್ಟು ವರ್ಷ.
SSLC.
ಅಂದರೆ ಈ ರೀತಿ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ನಾನು ಶಾಸಕನಾಗಿ ಮಾಡಿದ್ದೇನೆ. ವೈಯಕ್ತಿಕವಾಗಿ ನನ್ನ ಟ್ರಸ್ಟಿಂದ, ಪರಿವಾರ ಚಾರಿಟೇಬಲ್ ಟ್ರಸ್ಟಿಂದ ನಾನು ಮಾಡ್ತಾ ಇದ್ದಂಥ. ನೋಡಿ, ಇನ್ನು ನನಗೆ ಆ ರಸ್ತೆ, ಚರಂಡಿ, ಬ್ರಿಡ್ಜು ಅದರ ಬಗ್ಗೆ ಚಿಂತನೆ ಮಾಡಲಿಕ್ಕಿಲ್ಲ. ಇದು ನಾನು ಚಿಂತಕರ ಚಾವಡಿಗೆ ಹೋಗ್ತಾ ಇದ್ದೇನೆ. ಪದವೀಧರ ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ನಾನು ವಿಶೇಷವಾದಂಥ ಕೆಲಸವನ್ನು ಮಾಡಬೇಕಾಗಿದೆ. ನನ್ನ ಸ್ವಭಾವವನ್ನು ರಾಜ್ಯದ ಜನತೆ ನೋಡಿದ್ದಾರೆ. ನಾನು ಯಾವುದಾದ್ರು ಒಂದು ಸಮಸ್ಯೆಯನ್ನು ಹಿಡ್ಕೊಂಡ್ರೆ ಅದನ್ನು ಬೆನ್ನು ಹಿಡಿದು ನಾನು ಅದಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಿದೆ. ಉಡುಪಿ ಜಿಲ್ಲೆಯಲ್ಲಿ ನಾನು ಶಾಸಕನಾಗೋದಕ್ಕಿಂತ ಮೊದಲು 2015 ಮರಳು ಸಮಸ್ಯೆ ಇತ್ತು. ಅದನ್ನು ಎಷ್ಟು ಪರಿಣಾಮಕಾರಿಯಾಗಿ ನಾನು ಹೋರಾಟ ಮಾಡಿ 8 ದಿವಸ ರಾತ್ರಿ ಹಗಲು ಜಿಲ್ಲೆ DC ಆಫೀಸಲ್ಲಿ ಹೋರಾಟ ಮಾಡಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೋಗಿ ಕಾನೂನನ್ನು ಬದಲಾವಣೆ ತಂದು ಕೊಟ್ಟಿದ್ದೇನೆ. ಅಂದರೆ ಯಾವುದೇ ಹಿಡಿದ ಕೆಲಸವನ್ನು ನಾನು ಮಾಡುವಂಥ ಸ್ವಭಾವದವನು. ಈಗ ಪದವೀಧರ ಕ್ಷೇತ್ರದಲ್ಲಿ ವಿಶೇಷವಾಗಿ ಸರ್ಕಾರಿ ನೌಕರರಿಗೆ OPS, NPS ಇದ್ದದ್ದು OPS ಆಗಬೇಕು ಅಂತ ಹೇಳುವಂಥ ಭಾಳ ದೊಡ್ಡ ಬೇಡಿಕೆ ಇದೆ. ಖಂಡಿತವಾಗಿ ನ್ಯಾಯಯುತವಾದಂಥ ಬೇಡಿಕೆ. ಹಿಂದೆ ನಾನು ಶಾಸಕನಾಗಿದ್ದಾಗ ಅದಕ್ಕೆ ಹೆಚ್ಚು ಆದ್ಯತೆ ಕೊಡಲಿಕ್ಕಾಗಲ್ಲ, ಯಾಕಂದ್ರೆ ನನ್ನ ಪ್ರಿಯಾರಿಟೀಸ್ ಬೇರೆ ಇತ್ತು. ಇನ್ನು ನನ್ನ ಪ್ರಿಯಾರಿಟಿ ಅದೇ, ಯಾಕಂದ್ರೆ ನನ್ನ ವೋಟರ್ಸ್ ಅವರು ಇನ್ನು ನೆಕ್ಸ್ಟ್. ಅದಕ್ಕೆ ಇನ್ನು ನಾನು ಇಂಡಿಪೆಂಡೆಂಟ್ ಆದಂಥ ಶಾಸಕನಾದ್ರಿಂದ ಸರ್ಕಾರದಲ್ಲಿ ವಿಧಾನ ಪರಿಷತ್ತಲ್ಲಿ ಒಂದು ಧ್ವನಿಯಾಗಿ ನೀವು ನೋಡಿ, ನಾನು ವಿಶ್ವಾಸ ಕೊಡ್ತೇನೆ, ವಿಧಾನ ಪರಿಷತ್ನ ಸದಸ್ಯನಾದರೆ ನನ್ನ ಧ್ವನಿ ಆ OPSನ ಪರವಾಗಿ
ಆಗಬೇಕು ಅಂತ.
ಆಗುವ ಬಗ್ಗೆ ನಾನು ಗಟ್ಟಿಯಾಗಿ ಮಾಡ್ತೇನೆ. ಅದಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಾನು ಮಾಡ್ತೇನೆ ಎಂದು ಭರವಸೆ ಕೊಡೋದಿಲ್ಲ. ಆದರೆ ಇವತ್ತು ನಾನೊಬ್ಬ ಜನಪ್ರತಿನಿಧಿಯಾಗಿ, ಪದವೀಧರರ ಒಂದು ಪ್ರತಿನಿಧಿಯಾಗಿ ಗಟ್ಟಿ ಧ್ವನಿಯಲ್ಲಿ ವಿಧಾನ ಪರಿಷತ್ತಲ್ಲಿ ಇದರ ಬಗ್ಗೆ ಹೋರಾಟ ಮಾಡುವಂಥದ್ದು ನಾನು ಮಾಡ್ತೇನೆ. ಇವತ್ತು ಅತಿಥಿ ಉಪನ್ಯಾಸಕರು, ಅದು ಪದವಿ ಪೂರ್ವ ಕಾಲೇಜಿದ್ದಿರ್ಬೋದು ಅಥವಾ ಪ್ರಥಮ ದರ್ಜೆ ಕಾಲೇಜಿನವರಿಗೆ, ಅವರೇ ಇವತ್ತು ಕಾಲೇಜನ್ನು ನಡೆಸೋದು. ಪರ್ಮನೆಂಟ್ ಲೆಕ್ಚರ್ಸ್ಗಳು ಬೇಕಾದಷ್ಟಿಲ್ಲ. ಅವರಿಂದ ಒಳ್ಳೆ ಪಾಠ ಇವತ್ತು, ಒಳ್ಳೆ ಶಿಕ್ಷಣ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಸಿಗ್ತಾ ಇದ್ದಾರೆ. ಆದರೆ ಅವರಿಗೆ ಅವರ ಕೆಲಸಕ್ಕೆ ನ್ಯಾಯಯುತವಾದಂಥ ಸಂಭಾವನೆಗಳು ಸಿಗ್ತಾ ಇಲ್ಲ, ಸೇವಾ ಭದ್ರತೆಗಳಿಲ್ಲ. ಈ ಎಲ್ಲ ವಿಷಯಗಳು ಇವತ್ತು ಪ್ರಸ್ತುತ ವಿಷಯ. ಇದರ ಬಗ್ಗೆಯೂ ನಾನು ವಿಧಾನ ಪರಿಷತ್ತಲ್ಲಿ ಅವರ ಧ್ವನಿಯಾಗಿ, ಅವರ ಏನು ಬೇಡಿಕೆಗಳಿದೆ ಅದರ ಧ್ವನಿಯಾಗಿ ನಾನು ಮಾಡುವುದಿದ್ದೇನೆ. ಇನ್ನು ವಿಶೇಷವಾಗಿ ಪದವಿಯಾಗಿ ಹೊರಗೆ ಬಂದವರಿಗೆ ನಿರುದ್ಯೋಗದ ಸಮಸ್ಯೆ ಇದೆ. ಒಂದು ಪ್ರತಿ ವರ್ಷ ಉದ್ಯೋಗ ಮೇಳಗಳನ್ನು ಮಾಡುವಂತಹದ್ದಿರ್ಬೋದು, ಅಥವಾ ಈಗ ಇಲ್ಲಿ ಯಾರು ಪದವೀಧರಾಗಿ ಹೋದಂಥವ್ರು ಬೇರೆ ಉದ್ಯಮ ಬೇರೆ ಕಡೆ ಇದ್ದಾರೆ, ಅದಕ್ಕೊಂದು ಲಿಂಕ್ ಮಾಡಿಕೊಂಡು ನಮ್ಮ ಕ್ಷೇತ್ರದೊಳಗಿನ ನಿರುದ್ಯೋಗಿಗಳಿಗೆ ಉದ್ಯೋಗ ತೋರಿಸ್ಕೊಳ್ಳಿಕ್ಕೆ ಏನು ಪ್ರಯತ್ನ ಮಾಡ್ಬೋದು ಅಂತ ಹೇಳಿ. ಯಾಕಂದರೆ ಇಷ್ಟವರೆಗೆ ನನ್ನ ಪ್ರಯಾರಿಟಿಗಿಂತ ಕಮ್ಮಿ ಇತ್ತು. ಯಾಕಂದ್ರೆ ನಂಗೆ ಬೇರೆ ಪ್ರಯಾರಿಟೀಸ್ ಇತ್ತು. ಅಲ್ಲಿ ರಸ್ತೆ ಆಗಬೇಕು, ಇದಾಗಬೇಕು, ಶಾಸಕರದ್ದು ಕೆಲಸಗಳು ತುಂಬ ಇತ್ತು. ಈಗಿನ್ನು ಇದೇ ಪದವೀಧರರ ಬಗ್ಗೆ ನನ್ನ ಕೆಲಸ ಆದದ್ರಿಂದ ನಾನು ಒಂದು ಸ್ವಭಾವ ನಂದು, ನಾನು ಸುಮ್ಮನೆ ರೆಸ್ಟ್ ತಗೊಳ್ಳೋನಲ್ಲ, ರಜೆ ಮಾಡೋನಲ್ಲ. ಮೋದಿಯವರಾಗಿ ನಾನು ಫುಲ್ ಟೈಮ್ ಕೆಲಸ ಮಾಡೋದು. ಪದವೀಧರ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ಯಾವ ರೀತಿ ಕೆಲಸ ಮಾಡ್ಬೋದು, ಇಷ್ಟು 5.5 ಜಿಲ್ಲೆಗಳಿಗೆ ಇವತ್ತು ಇಷ್ಟವರೆಗಿನ ಯಾವ ಜನಪ್ರತಿನಿಧಿಗಳು 5.5 ಜಿಲ್ಲೆಯಲ್ಲಿ ಸಂಪರ್ಕವೇ ಮಾಡಲಿಲ್ಲ, ಬರಲೇ ಇಲ್ಲ ಅಂತ ಹೇಳುವಂಥ ಆಪಾದನೆ ಎಲ್ಲದರಲ್ಲಿಯೂ. ಅದನ್ನು ನಾನು ನೀಗಿಸಿ ಅವರೆಲ್ಲರ ಸಂಪರ್ಕ ಇಟ್ಕೊಂಡು ಅವರ ಕೆಲಸಗಳನ್ನು ನ್ಯಾಯಯುತವಾಗಿ ಮಾಡುವಂಥದ್ದು, ಸ್ವೋದ್ಯೋಗ ಮಾಡಲಿಕ್ಕೆ ಯಾರಿಗೆ ಅದಕ್ಕೇನಾದರೂ ಸಾಲಗಳಿಗೆ ನಿಬಡ್ಡಿ ಸಾಲಗಳು ಇದೆಲ್ಲ ಮಾಡಲಿಕ್ಕೆ ಸರ್ಕಾರದಲ್ಲಿ ಅಂತೂ ಒಂದು ಸ್ಪಷ್ಟ, ಪದವೀಧರ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಒಂದು ಗಟ್ಟಿ ಧ್ವನಿಯಾಗಿ ನಾನು ವಿಧಾನ ಪರಿಷತ್ತಲ್ಲಿ ಖಂಡಿತವಾಗಿ ಇರ್ತೇನೆ. ಅದಕ್ಕೆ ಆ ವಿಶ್ವಾಸವನ್ನು ನಾವು ಇಟ್ಕೊಳ್ಬೋದು. ಹಾಗಾಗಿ ಆ ವಿಶ್ವಾಸ ಇದೆ. ನಾನು ಇವತ್ತು ಯಾರನ್ನು ಸೋಲಿಸ್ಲಿಕ್ಕೆ ನಿಂತದ್ದಲ್ಲ, ಅಥವಾ ಯಾರಿಗೋ ಕಲಿಸ್ಬೇಕು ಅಂತ ನಿಂತದ್ದಲ್ಲ, ಯಾರಿಗೋ ಅವ್ರಿಗೆ ಕಲಿಸ್ಬೇಕು ಇವ್ರಿಗೆ ಕಲಿಸ್ಬೇಕು ನನ್ನ ಸೀಟ್ ಖಂಡಿತ ಅಲ್ಲ. ನಾನು 3 ಬಾರಿ ಶಾಸಕನಾಗಿ ನಿರಂತರವಾಗಿ ಜನರೊಟ್ಟಿಗಿದ್ದವನು. ಈಗ 1 ವರ್ಷದಿಂದ ನಾನು ಶಾಸಕನಿಲ್ಲದೆ ನನಗೆ ಜನರ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಈ ವಿಧಾನ ಪರಿಷತ್ ಸದಸ್ಯರಾದರೆ ಜನರ ಕೆಲಸ, ಕಾರ್ಯಕರ್ತರ ಸಮಸ್ಯೆ ಮತ್ತು ಪದವೀಧರರ ಸಮಸ್ಯೆ ಬಗ್ಗೆ ನನಗೆ ಕೆಲಸ ಮಾಡುವಂಥ ಹುಮ್ಮಸ್ಸಿದೆ. ಫುಲ್ ಟೈಮ್ ಕೆಲಸ ಮಾಡಿ ಜನರ ಕೆಲಸ ಮಾಡುವಂಥ ಉತ್ಸುಕತೆ ಇದೆ ನನಗೆ. ಹಾಗಾಗಿ ನಾನು ಇವತ್ತು ನಿಂತದ್ದು. ಹಾಗಾಗಿ ದಯವಿಟ್ಟು ಮತದಾರ, ನಮ್ಮ ಯಾರು ಪದವೀಧರ ಮತದಾರರು, ನನ್ನ ಹೆಸರಿನ ಮುಂದೆ ಒಂದು ಅಂತ ಹಾಕಿ, ಇದಕ್ಕೇನು ಚಿಹ್ನೆ ಇಲ್ಲ, ಒಂದು ಮಾತ್ರ, ಅದಕ್ಕೆ ಮೇಲೆ ಶಾಯಿಯಲ್ಲಿ ಮೇಲೆ ಕೆಳಗೆ ಏನು ಹಾಕ್ಲಿಕ್ಕಿಲ್ಲ, ಒಂದು ಮಾತ್ರ ಗೆರೆ ಹಾಕಿ ನನಗೆ ಮತ ಕೊಟ್ಟರೆ ನಾನು ಅವರ ಪ್ರಾಮಾಣಿಕವಾಗಿ ಅವರು ಕೊಟ್ಟಂಥ ವಿಶ್ವಾಸಕ್ಕೆ ಒಂದು ವಿಧಾನ ಪರಿಷತ್ ಸದಸ್ಯರು ಅಂದರೆ ಹೇಗೆ ಕೆಲಸ ಮಾಡಬೇಕು ಅಂತ ಹೇಳುವಂಥ ತೋರಿಸುವ ರೀತಿಯಲ್ಲಿ ಅವರಿಗೆ ಹೇಗೆ ವಿಧಾನಸಭಾ ಸದಸ್ಯನಾಗಿದ್ದಾಗ ಇವತ್ತು ಯಾರ ಹತ್ರ ಕೇಳಿದರು ಶಾಸಕರಾಗಿ ಯಾವ ರೀತಿ ಕೆಲಸ ಮಾಡಿದೆ ಅಂತ ಹೇಳುವಂಥದ್ದು ಗೊತ್ತಿದೆ. ಅದೇ ರೀತಿಯ ಕೆಲಸವನ್ನು ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಮಾಡ್ತೇನೆ. ಹಾಗಾಗಿ ಇದೊಂದು ಅವಕಾಶವನ್ನು ನಾನು 2004ರಲ್ಲಿ ಕೇಳಿದ್ದೆ ಜನರ ಹತ್ರ. ನಾನೊಬ್ಬ ಆಗ 35 ವರ್ಷ ಒಬ್ಬ ಯುವಕನಿದ್ದೇನೆ, ಪಾರ್ಟಿ ಅವಕಾಶ ಕೊಟ್ಟಿದೆ ನನಗೆ ವಿಧಾನಸಭಾ ಸದಸ್ಯನಾಗಿ ಆಯ್ಕೆ ಮಾಡಿದರೆ ನಾನು ಮಾಡಿ ಕೆಲಸ ಮಾಡಿ ತೋರಿಸ್ತೇನೆ ಅಂತ ಹೇಳಿದೆ. ಇವತ್ತು 3 ಟರ್ಮ್ ಮಧ್ಯೆಯಲ್ಲಿ ಯಾರೂ ರಘುಪತಿ ಭಟ್ರು ಕೆಲಸ ಮಾಡಲಿಲ್ಲ ಅಂತ ಹೇಳುವಂಥದ್ದಿಲ್ಲ. ಈಗ ಮತ್ತೊಂದು ನನ್ನ ರಾಜಕೀಯ ಜೀವನದ ಒಂದು ಹೆಜ್ಜೆ, ಇದು ಪ್ರಥಮ ಹೆಜ್ಜೆ. ವಿಧಾನ ಪರಿಷತ್ ಸದಸ್ಯನಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ದಯವಿಟ್ಟು ನನಗೆ ವಿಧಾನ ಪರಿಷತ್ ಸದಸ್ಯನಾಗಿ ಮಾಡಿ, ವಿಶ್ವಾಸ ಇಡಿ, ನಿಮಗೆ ಕೆಲಸ ಮಾಡಿ ನಾನು ವಿಧಾನ ಪರಿಷತ್ ಸದಸ್ಯತ್ವಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೇನೆ. ಹಾಗಾಗಿ ದಯವಿಟ್ಟು ನನಗೆ ಮತ ಕೊಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ.